ನಮಸ್ಕಾರ ವೀಕ್ಷಕರ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ಒಂದೇ ಕಡೆ ನೂರಾರು ಜಿಂಕೆ ಗ್ಯಾಂಗ್ ಅಟ್ಯಾಕ್, ರೈತರ ಬೆಳೆ ನಾಶ ಮಾಡಿದ್ರು ಸದನದಲ್ಲಿ ಜಿಂಕೆ ವನ ಭಾಗ್ಯ ಸಿಕ್ಕಿಲ್ಲ. ಕೊಪ್ಪಳದಲ್ಲಿ ಒಂದಲ್ಲ ಎರಡಲ್ಲ ಒಂದೇ ಕಡೆ ನೂರಾರು ಜಿಂಕೆಗಳ ಗ್ಯಾಂಗ್ ರೈತರ ಹೊಲಕ್ಕೆ ನುಗ್ಗಿ ಬೆಳೆಗಳನ್ನ ತಿಂದು ನಾಶ ಮಾಡುತ್ತಿವೆ. ಉತ್ತರ ಕರ್ನಾಟಕದ ಏಳು ಜಿಲ್ಲೆಗಳ ಜನಪ್ರತಿನಿಧಿಗಳು ಸಚಿವರ ನಿರ್ಲಕ್ಷ್ಯದಿಂದ ಈ ಜಿಂಕೆಗಳು ರೈತರ ಹೊಲಕ್ಕೆ ನುಗ್ಗಿ ಬೆಳೆಗಳನ್ನು ನಾಶ ಮಾಡುತ್ತಿರುವುದು ಈ ಜನಪ್ರತಿನಿಧಿಗಳಿಗೆ ಸಚಿವರಿಗೆ ಗೊತ್ತಿದ್ದು ಗೊತ್ತಿಲ್ಲದೆ ಜಾಣ ಕುರುಡರಂತೆ ಎಂಟು ಜಿಲ್ಲೆಗಳ ಜನಪ್ರತಿನಿಧಿಗಳು ಸಚಿವರು ಬೆಳಗಾವಿ ಅಧಿವೇಶನದಲ್ಲಿ ಜಿಂಕೆ ವನ ಸ್ಥಾಪನೆಗೆ ಒಬ್ಬರು ಕೂಡ ಧ್ವನಿ ಎತ್ತಿ ಮಾತನಾಡದೇ ಇರುವ ಕಾರಣದಿಂದ ಉತ್ತರ ಕರ್ನಾಟಕಕ್ಕೆ ಜಿಂಕೆಯ ವನದ ಭಾಗ್ಯ ಸಿಕ್ಕಿಲ್ಲ. ಈಗಲಾದರೂ ಬೆಂಗಳೂರು ವಿಧಾನಸೌಧದಲ್ಲಿ ಚರ್ಚಿಸಿ ಕೂಡಲೇ ಜಿಂಕೆ ವನ ಸ್ಥಾಪನೆ ಮಾಡಬೇಕು ಎಂದು ರೈತರ ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರು ಇವರು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ Online T V desk bureau Salman.
ಇವಾಗ ಕೊಪ್ಪಳ ಜಿಲ್ಲೆಯಲ್ಲಿ ಮೂರು ಜಾತಿ ಜಿಂಕೆ ರೈತರು ಹೊಲದಾಗ ತಾಂಗ್ಲಾಡ್ತಾವೆ. ತಾಂಗ್ಲಾಡಿದ್ರು ಇವತ್ತು ಸರ್ಕಾರ ಇವತ್ತು ಜಿಂಕೆ ವನ ಮಾಡ್ಬೇಕಂತ ಯಾರಿಗೇ ಇವತ್ತು ಜನಪ್ರತಿನಿಧಿಗೆ ಬಂದಿಲ್ಲ. ಇವತ್ತು ಮೂರು ಜಾತಿ ಜಿಂಕಿಗಳು ಇಲ್ಲಿ ತಾಂಗ್ಲಾಡ್ತಾವು. ಜಿಂಕಾರ, ಕೃಷ್ಣ ಮೃಗ, ಲಾಂಗ್ ಚಾಪರು ಮೂರು ಜಿಂಕಿಗಳು ಇವತ್ತು ವಿಪರೀತ ರೈತರ ಕಾಡತೈತಿ. ಉತ್ತರ ಕರ್ನಾಟಕದ ಬೆಳಗಾವಿ ಅಧಿವೇಶನದಾಗ ಎಂಟು ಜಿಲ್ಲೆ ಒಂದು ಪ್ರ ಜನಪ್ರತಿನಿಧಿ ಇದ್ರೂ ಅದಕ್ಕೆ ದನಿ ಎತ್ತಿಲ್ಲ ಇವರು. ಇವರು ಇಷ್ಟು ಎಂಟು ಜಿಲ್ಲೆಯ ಜನಪ್ರತಿನಿಧಿಗಳು ಏನು ಮಾಡ್ತಾರೆ ಇವರು? ಒಬ್ಬರ ಜಿ ರೈತರ ಬಗ್ಗೆ, ಉತ್ತರ ಕರ್ನಾಟಕದ ಬಗ್ಗೆ ಒಬ್ಬರು ದನಿ ಎತ್ತಿಲ್ಲ. ಉತ್ತರ ಕರ್ನಾಟಕದ ಅನ್ನೋ ಒಂದು ಸಮಸ್ಯೆ ಬಗೆಹರಿಸಲಿಲ್ಲ. ಇವತ್ತು ಈಗಲಾದರೂ ಕಾಲ ಮಿಂಚಿಲ್ಲ. ಎಂಟು ಜಿಲ್ಲೆಗಳ ಜನಪ್ರತಿನಿಧಿಗಳು ಸೇರಿ ಬೆಂಗಳೂರು ಇದ್ರೊಳಗೆ ಒಂದು ಅಧಿವೇಶ ಇದ್ರೊಳಗೆ ಚರ್ಚೆ ಮಾಡಿ, ಒಂದು ಸಭೆ ಮಾಡಿ ಜಿಂಕೆ ವನ ಮ ನಿರ್ಮಾಣ ಮಾಡೋಂಥ ವ್ಯವಸ್ಥೆ ಆಗ್ಬೇಕು. ಇವತ್ತು ಈ ಹಿಂದೆ ಈ ಯಡಿಯೂರಪ್ಪನವರು ಎರಡು ಸಾವಿರದ ಹತ್ತರ ಇದೇ ಒಂದು ಹೋರಾಟ ಮಾಡೋ ಸಲುವಾಗಿ ಎರಡು ಸಾವಿರದ ಹತ್ತರಾಗನ ಈಗ ಇವತ್ತು ಐವತ್ತು ಲಕ್ಷ ಈ ಜಿಂಕೆ ಇದಕ್ಕೆ ಸಲುವಾಗಿ ಆ ಒಂದು ಅನುದಾನ ತೆಗೆದಿದ್ರು. ಅದನ್ನ ತೆಗೆದ್ರು ಆ ಅನುದಾನ ಏನಾತ ಅನ್ನೋದು ಇವತ್ತಿಗೆ ಗೊತ್ತಾಗಿಲ್ಲ. ಶೀಘ್ರದಲ್ಲಿ ಇವತ್ತು ಜಿಂಕೆ ವನನ ನಮ್ಮ ಒಟ್ಟು ಉತ್ತರ ಕರ್ನಾಟಕ ಯಾವುದು ಜಿಲ್ಲೆಯಲ್ಲಿ ಆಗಲಿ ಆ ಜಿಂಕೆ ವನ ಮಾಡ್ಬೇಕಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರು ನಮ್ಮ ಮಾಧ್ಯಮ ಮೂಲಕ ಮನವಿ ಮಾಡ್ಕೊಳ್ಳಿ. ಧನ್ಯವಾದ.
ಎಂಟು ಜಿಲ್ಲೆದಾಗ ಜಿಂಕಿಗಳ ಕಾಟ ಮಿತಿಮೀರೈತಿ. ಅದಕ್ಕೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳ ಇದಕ್ಕೆ ಗಮನ ಹರಿಸ್ತಾ ಇಲ್ಲ.
ಅವನ್ನ ಓದು ಒಂದು ಅವಕ್ಕೊಂದು ಇರಾಕ ಒಂದು ತಾಣಾರ ಮಾಡ್ಬೇಕು, ಇಲ್ಲ ಅಂತಂದ್ರೆ ಓದ್ ಅರಣ್ಯಕ್ಕೆ ಬಿಡ್ಬೇಕು. ಆ ಕೆಲಸ ಮಾಡೋಲ್ರ. ಹೆಂಗೆ ನಾವು ಮನವಿ ಸದೇ ಪದೇ ಪದೇ ಮನವಿ ಕೊಡ್ತೀವಿ, ಮುಖ್ಯಮಂತ್ರಿ ಹಿಡ್ಕೊಂಡು ಎಲ್ಲರಿಗೂ ಮನವಿ ಕೊಟ್ಟಿದ್ವಿ, ಯಾವ ಅದ್ರ ಬಗ್ಗೆ ಯೋಗ್ಯ ಕ್ರಮ ತಗೊಂತಾನೆ ಇಲ್ಲ. ಸಂಬಂಧಪಟ್ಟ ಈಗ ನೋಡ್ರಿ, ಸಾಕಷ್ಟು ಅದರ ಅರಣ್ಯ ಇಲಾಖೆಯಿಂದ ಅರಣ್ಯ ಇಲಾಖೆ ಅಂತೇಳಿ ಸಾಕಷ್ಟು ಪರಿಹಾರ ಬಂದಿರ್ತೈತಿ. ಆ ಪರಿಹಾರ ಎಲ್ಲಿ ಹೋತು ಅನ್ನೋದು ಗುರ್ತಾಗವಲ್ದು. ಆ ಈ ರೀತಿ ಜಿಂಕಿಗಳ ಹಾವಳಿ ಜಾಸ್ತಿ ಆಗ್ಬಿಟ್ಟತ್ ನೋಡ್ರಿ. ಅಲ್ಲಿ ಸುಮ್ಮನೆ ಓಡ್ಯಾಡ್ತಾವ ಹೊಲ ತುಂಬಾನು. ಹಾಂ, ನಾವು ಯಾರನ್ನ ಕೇಳೋಣ್ರಿ ಸರ್ಕಾರ ಬಿಟ್ರೆ? ಹಾಂ, ರೈತರಿಗೆ ಬರೇ ಬರೇ ಒಂದಲ್ಲ ಒಂದು ಬರೇ ಒಂದಲ್ಲ ಒಂದು ಹಾನಿ ಹಾಕ್ಕೊಂತಾನ ಬರತ್ತೆ. ಒಮ್ಮೆ ಅತಿವೃಷ್ಟಿಯಾಗಿ ಹಾನಿ, ಒಮ್ಮೆ ಮಳೆ ಆಗಿ ಹಾನಿ, ಈ ಚಿಗರಿ ಕಾಟದ ಹಾನಿ. ಹಿಂಗಾಗಿ ರೈತ ಸಹಾಯಕತನ, ರೈತನ ಉಳಿಸ್ಬೇಕಾದ್ರೆ ಶೀಘ್ರ ರೈತರಿಗೆ ಯೋಗ್ಯ ಪರಿಹಾರ ಸರ್ಕಾರ ಘೋಷಣೆ ಮಾಡ್ಬೇಕಂತೇಳಿ ನಾ ಈ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ಕೊತೀನಿ. ನಮ್ಮ ಹೆಸರು ಬಸವರಾಜ್ ಯೋಗಪ್ಪನವರು.
ಅಂತಂದ್ರ ಏನೈತ್ರಿ, ಇದು ಜಿಂಕಿದ ದೊಡ್ಡ ಕಾಟ ಆಗ್ಬಿಟ್ಟೈತ್ರಿ. ನಾವ್ ಇದನ್ನ ಇಟ್ಟು ಏನ ಆಕೈತಿ ಅಂತಂದ್ ಕಾಯ್ಕೊಂತ ಇಲ್ಲೇ ಹೊಲ್ದಾಗ ಕುಂತೀವ್ರಿ. ಇದು ಏನೈತಿ ನಮ್ಗ ಈ ಜಿಂಕಿದು ದೊಡ್ಡ ಹಾವಳಿ ಆಗ್ಬಿಟ್ಟೈತ್ರಿ. ಆಮೇಲೆ ಏನೈತಿ, ಇದು ಬರ್ತೈತಿ ಯಾವ್ದ ಬಿಡ್ತೈತಿ ಯಾವ್ದ ಗೊತ್ತಿಲ್ಲ ನಮ್ಗ. ಒಟ್ಟು ನಮ್ಗ ಏನೈತಿ, ಸರ್ಕಾರ ಒಂದು ನಮ್ಗ ಬರ ಪರಿಹಾರ ಕೊಡ್ಬೇಕಾಗಿ ಅಂತಂತಂದು ನಾವು ನಿಮ್ಮನ್ನ ಕೇಳ್ಕೊಂತೀವ್ರಿ. ನಾವು ಜಿಂಕ್ ನಾವು ಕಾಯಕತ್ತಿ ಅಲೆ ಈಗ ಒಂದು ಬಿತ್ತಿ ಒಂದು ಎಂಟು ದಿನಕ್ಕ ಕಾಯಕತ್ತೀರಿ.
ಎಷ್ಟು ದಿನ ಆತ್ರಿ ಇಲ್ಲಿ ಕಾಯಕ?
ಒಂದ್ ಅಲೆ ಒಂದ್ ಇಪ್ಪತ್ ಇಪ್ಪತ್ತೈದ್ ದಿನ ಮೇಲೆ ಆತ್ರಿ. ಇದು ಏನೈತ್ರಿ, ಸಣ್ಣ ಜುಡ್ರು ಪಡ್ರೆ ಬರ್ತತ್, ಅದು ಇಲ್ರಿ ಈಗ ಇಷ್ಟ ದಿನ. ಈಗ ಏನ ಮನೇಲಿಂದ ಒಂದ್ ಚೂರ್ ಜುಡ್ರ ಆಗೈತಿ, ಆಗ ಎಲಿ ನಿಗರ್ಸ್ಕೊಂಡ್ ನಿಂತೈತಿ ನೋಡ್ರಿ. ಇದಕ್ಕಿಂತ ಹೆಚ್ಚಿನ ಏನ್ ಬರ್ತೈತಿ ಯಾವ್ದ ಬಿಡ್ತೈತಿ ಯಾವ್ದ ಗೊತ್ತಿಲ್ರಿ. ಒಟ್ಟ ನಮ್ಗೇನೈತಿ ಬರ ಪರಿಹಾರ ನಾವು ನಿಮ್ಗೆ ಕೊಡ್ಬೇಕಂತಂದ್ ನಾವು ಕೇಳ್ಕೊಂತೀವಿ ನೋಡ್ರಿ.
ಎಷ್ಟು ಖರ್ಚು ಮಾಡ್ರಿ?
ಇದು ಖರ್ಚು ಭಾಳ ಆಗೈತ್ ಬಿಡು. ಸಾಧಾರಣ ಅಂದ್ರ ಒಂದು ನಾವು ಬಿತ್ತದು ಅದನ್ನ ಮಾಡಕತ್ತಿದ್ರಪ್ಪ ಅಂತಂದ್ರ ಈಗ ಒಂದು ದೀಡ್ ಲಕ್ಷದ ಮ್ಯಾಲ ಖರ್ಚು ಆಗೈತಿ. ನೀರಿಂದ ಅದ್ರದ್ದು ಏರಿನ್ರಿ ನಾನು. ಈಗ ಅವೆಲ್ಲ ಭಾಳ ಆಗೈತ್ ಬಿಡ್ರಿ. ಅದನ್ನ ನಾವು ಲೆಕ್ಕಕ್ಕ ನಾವ್ ಏನ್ ರೈತರು ಏನ್ ಲೆಕ್ಕಕ್ಕೆ ಇಡ್ಬೇಕ್ರಿ, ಅದನ್ನ ನಮ್ಮ ಲೆಕ್ಕಕ್ಕ ಗೊತ್ತಾಗಲ್ಲ. ಅದು ಒಟ್ ಖರ್ಚಾಗೈತ್ರಿ, ಭಾಳ ಖರ್ಚಾಗೈತಿ. ಹಿಂಗಾಗಿ ನಾವು ಏನಂತೀವಿ, ಘೋಷಣೆ ನಾವು ಸರ್ಕಾರಕ್ಕೆ ನಾವೇನ್ ಕೇಳ್ಕೊಂತೀವಪ್ಪ ಅಂತಂದ್ರ ಬರ ಪರಿಹಾರ ಕೊಡ್ಬೇಕಂತಂದ್ ನಾವು ವರ್ಷ ವರ್ಷ ಹಿಂಗ ಮಾಡಕತ್ಬಿಟ್ಟೈತಿ. ನಾವು ಏನೈತಿ ಬರ ಪರಿಹಾರ ಕೊಡ್ಬೇಕಂತಂದ್ ನಾವು ನಿಮ್ಮನ್ನ ನಾವು ಕೇಳ್ಕೊಳಕತ್ತೀವಿ ನೋಡ್ರಿ.
ತಮ್ಮ ಹೆಸರು?
ನಮ್ಮ ಹೆಸರು ಶರಣಪ್ಪ ತಿಮ್ಮಾಪುರ ಅಂತಂತಂದ್ರಿ.
ಕಡ್ಲಿ ಬೆಳೆಗೆ ವಿಪರೀತ ಜಿಂಕಿ ಹಾವಳಿ ಜಾಸ್ತಿ ಆಗೈತ್ರಿ. ಇದು ಬಂದು ತಿನ್ನೋದು ಕಡಿಮೆ ರೀ. ಅವು ಜಿಗದಾಡಿ ಪಗದಾಡಿ ಲುಕ್ಷೇನ್ ಮಾಡಿ ಅದ್ರಾಗ ಮನ್ಸ ಹಚ್ಚಿ ಅಡ್ಡಾಡಿ ಭಾಳ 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 ಹಾನಿ ಮಾಡತ್ತವು. ಇದನ್ನು ಸದನದಾಗ ನಾವು ಚರ್ಚೆ.